Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮುಂಚೆನೆ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ, ಪ್ರಿಯ ದೇವಜನರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಎಂದು ನಾನು ನಂಬುತ್ತೇನೆ. ಕರ್ತನ ಖಂಡಿತಲೂ ನಿಮ್ಮೊಬ್ಬರ ಜೊತೆಲಿದ್ದು ತನ್ನ ಮಹಿಮೆಯ ಕಾರ್ಯಗಳನ್ನು ಮಾಡ್ತಾನೆ ಎಂಬುದಾಗಿ ನಾನು ಕರ್ತನಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ಪ್ರಿಯ ದೇವಜನರೇ, ನಿನ್ನೆ ದಿವಸ ನಾವು ನೋಡಿದ್ದೀವಿ ಚರ್ಮದ ಅಂಗಿ. ಚರ್ಮದ ಅಂಗಿ ಆದಾಮನಿಗೂ ಮತ್ತು ಹವಳಿಗೆ ಅವರನ್ನು ಸಂರಕ್ಷಿಸೋದಕ್ಕಾಗಿ, ಅವರ ದೇಹ ಸಂರಕ್ಷಣೆಗಾಗಿ ಯಾವ ರೀತಿಯಲ್ಲಿ ಆ ದೇವರು ಕನಿಕರಪಟ್ಟು ಪ್ರೀತಿಯಿಂದ ತೊಡಸಿ ಕಳಿಸಿದರೆಂದಾಗಿ ನಾವು ನೋಡಿದ್ವಿ. ಪ್ರಿಯ ದೇವಜನರೇ, ಇವತ್ತು ಕೂಡ ಒಂದು ಅಂಗಿಯನ್ನು ಕುರಿತು ನಾವು ನೋಡೋಣ. ಅದು ವಿಶಿಷ್ಟವಾದಂಥ ಅಂಗಿ, ವಿಶೇಷವಾದಂತಹ ಅಂಗಿ. ಈ ಲೋಕದಲ್ಲಿ ಎಲ್ಲ ಜನರು ಧರಿಸಿಕೊಳ್ಳುವಂಥ ಅಂಗಿ ಅಲ್ಲ ಅದು. ಅದು ಮಹಾ ಮಹಿಮೆಯುಳ್ಳ ಅಂಗಿ. ಅದು ಕೆಲವರು ಮಾತ್ರ ಕೆಲವು ಸಮಯದಲ್ಲಿ ಧರಿಸಿಕೊಳ್ಳುವಂಥ ಅಂಗಿ ಅದು. ಅದು ಹಳೆಯ ಒಡಂಬಡಿಕೆಯಲ್ಲಿ ಇದ್ದಂಥ ಅಂಗಿ. ಈಗ ಆ ಅಂಗಿ ನಮಗೂ ಕೂಡ ಕೊಡಲ್ಪಡುವಂಥದ್ದಾಗಿದೆ. ಪ್ರಿಯ ದೇವಜನರೇ, ಯಾವುದು ಎಂಬುದಾಗಿ ನಾವು ನೋಡಿದರೆ 1 ಸಮುವೇಲನ ಗ್ರಂಥ 2ನೇ ಅಧ್ಯಾಯ 18ನೇ ವಚನದಲ್ಲಿ ನಾವು ನೋಡಿದರೆ, ಪ್ರಿಯ ದೇವಜನರೇ, ಬಾಲಕನಾದ ಸಮುವೇಲನು ಎಫೋದೆಂಬ ನಾರುಮಡಿ ಅಂಗಿಯನ್ನು ತೊಟ್ಟುಕೊಂಡು ಯೆಹೋವನ ಸನ್ನಿಧಿಯ ಸೇವೆಯನ್ನು ಮಾಡುತ್ತಿದ್ದನು. ಹಾಲೆಲೂಯಾ. ಬಾಲಕನಾದ ಸಮುವೇಲನು, ಪ್ರಿಯ ದೇವಜನರೇ, ಈ ಸಮುವೇಲನು ಚಿಕ್ಕ ವಯಸ್ಸಲ್ಲೇ ಆತನು ಪ್ರವಾದಿಯಾಗ್ತಾನೆ, ಮತ್ತೆ ಯಾಜಕನು ಕೂಡ ಆಗ್ತಾನೆ. ಪ್ರಿಯ ದೇವಜನರೇ, ಬಾಲಕನಾದ ಸಮುವೇಲನು ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ಈ ಬಾಲಕನಾದ ಸಮುವೇಲನ್ನು ಧರಿಸಿಕೊಂಡಂಥ ಒಂದು ಅಂಗಿ ಅದು ವಿಶಿಷ್ಟವಾದಂಥ ಅಂಗಿ. ನೀವು ವಿಮೋಚನ ಕಂಡ 28ನೇ ಅಧ್ಯಾಯ 31ರಿಂದ 35 ವಚನವನ್ನು ನೀವು ಓದಿದ್ರೆ ಆ ಅಂಗಿ ವಿಶಿಷ್ಟವಾಗಿ, ವಿಚಿತ್ರವಾಗಿ, ಅದ್ಭುತವಾಗಿ, ಬಹಳ ಬೆಲೆ ಉಳ್ಳದಂಥ ವಸ್ತುಗಳಿಂದ ಅಲಂಕರಿಸಲ್ಪಡುವಂಥ ಒಂದು ಅಂಗಿಯಾಗಿದೆ ಪ್ರಿಯರೇ. ಆಗಿನ ಕಾಲದಲ್ಲಿ ಮೊಟ್ಟ ಮೊದಲನೇದಾಗಿ ಆ ಅಂಗಿಯನ್ನ ಆರೋನನು, ಮಹಾಯಾಜಕನಾದಂಥ ಆರೋನನು ಧರಿಸಿಕೊಂಡು ದೇವರ ಸನ್ನಿಧಿಯಲ್ಲಿ ಹೋಗಿ ದೇವರ ಸನ್ನಿಧಿಯಲ್ಲಿ ನಿಂತುಕೊಂಡು ದೇವರನ್ನು ಆರಾಧನೆ ಮಾಡ್ತಿದ್ದ. ಅದೇ ಥರದ ಅಂಗಿಯನ್ನ ಇಲ್ಲಿ ಬಾಲಕನಾದ ಸಮುವೇಲನ್ನು ಧರಿಸಿಕೊಂಡು ಯೆಹೋವನ ಸನ್ನಿಧಿಯಲ್ಲಿ ಸೇವೆ ಮಾಡ್ತಿದ್ದಾನೆ. ನೋಡ್ರಿ, ಯೆಹೋವನ ಸನ್ನಿಧ ಸೇವೆಯನ್ನು ಮಾಡುತ್ತಿದ್ದನು ಎಂದಾಗಿ ಅಲ್ಲಿ ಬರೆಯಲ್ಪಡ್ತಿದೆ ಪ್ರಿಯರೇ.
ಈ ವಿಶಿಷ್ಟವಾದಂಥ ಅಂಗಿ ನೀವು ವಿಮೋಚನ ಕಂಡ 28ನೇ ಅಧ್ಯಾಯ ಪೂರ್ತಿ ಓದಿದರೆ ಅಲ್ಲಿ ನಿಮಗೆ ಬಹಳ ಸ್ಪಷ್ಟವಾಗಿ ಯಾಜಕರು ಏನೆಲ್ಲ ಧರಿಸಿಕೊಳ್ತಿದ್ರು, ಯಾಜಕ ಸೇವೆ ಮಾಡತಕ್ಕಂಥವ್ರು ಯಾವ ರೀತಿಯಲ್ಲಿ ಇರಬೇಕೆಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಆದರೆ ನೀವು 31, 35ನೇ ವಚನದ ತನಕ ಓದಿದರೆ ಆ ಅಂಗಿಯೇ ಮಹಾ ವಿಚಿತ್ರವಂತ ಮಹಿಮೆ ಉಳ್ಳದಂಥ ಬೆಲೆ ಬಾಳತಕ್ಕಂಥ ಮಹತ್ವ ಉಳ್ಳಂಥ ಒಂದು ಅಂಗಿಯಾಗಿತ್ತು. ಅಂತ ಒಂದು ಅಂಗಿಯನ್ನ ಇವತ್ತು ಬಾಲಕನಾದಂಥ ಸಮುವೇಲನ ಧರಿಸಿಕೊಂಡಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಈತನು ಯಾವಾಗಂದ್ರೆ ಆವಾಗ ಅದು ಧರಿಸಿಕೊಳ್ಳುವಂಥದ್ದಲ್ಲ. ದೇವರ ಸನ್ನಿಧಿಯಲ್ಲಿ ಹೋಗುವಂಥ ಸಮಯದಲ್ಲಿ, ದೇವರ ಸೇವೆ ಮಾಡುವಂಥ ಸಮಯದಲ್ಲಿ, ದೇವರನ್ನ ಆರಾಧನೆ ಮಾಡುವಂಥ ಸಮಯದಲ್ಲಿ, ದೇವರಿಗೆ ಯಜ್ಞ ಬಲಿಗಳನ್ನ ಸಮರ್ಪಿಸುವಂಥ ಸಮಯದಲ್ಲಿ ಯಾಜಕರು ಆದಂಥವ್ರು, ವಿಶೇಷವಂತ ಯಾಜಕರು, ಮಹಾಯಾಜಕರು ಧರಿಸಿಕೊಳ್ಳತಕ್ಕಂಥ ಅಂಗಿ ಇದಾಗಿತ್ತು ಪ್ರಿಯರೇ. ಇಂಥ ಅಂಗಿಯನ್ನ ಬಾಲಕನಾದ ಸಮುವೇಲನು ಮಹಾ ಕನಿಕರವುಳ್ಳ ದೇವರ ಕೃಪೆಯಿಂದ ಆತನು ಹೊಂದಿದವನಾಗಿ ದೇವರ ಸನ್ನಿಧ ಭಾಗ್ಯವನ್ನು, ಸನ್ನಿಧ ಸೇವೆ ಮಾಡುವ ಭಾಗ್ಯವನ್ನು ಆತನಿಗೆ ಕೊಡಲ್ಪಟ್ಟದ್ರಿಂದ ಈತನು ಕೂಡ ಅಲ್ಲಿ ನಿಂತು ಆ ಅಂಗಿಯನ್ನು ಧರಿಸಿಕೊಂಡು ನಿಂತು ಆತನು ಸೇವೆ ಮಾಡ್ತಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಈ ಅಂಗಿಗೂ ನಮಗೂ ಏನು? ನಾವು ಈ ಬಾಲಕನಾದ ಸಮುವೇಲನ ಧರಿಸಿಕೊಂಡ, ಆದರೆ ಇವತ್ತು ನಾವು ಹೇಗೆ ಅದನ್ನು ಧರಿಸಿಕೊಳ್ಳೋದೆಂದಾಗಿ ನೀವು ಕೇಳ್ಬೋದು ಪ್ರಿಯರೇ. ಪ್ರಿಯ ದೇವಜನರೇ, ಈ ಅಂಗಿ ನಮಗೂ ಕೂಡ ಈಗ ಕೊಡಲ್ಪಟ್ಟಿದೆ. ಹಳೆ ಒಡಂಬಡಿಕೆಯಲ್ಲಿ ಬರೀ ಯಾಜಕ ವಂಶದವರು ಮಾತ್ರ ಧರಿಸಿಕೊಳ್ಳಬೇಕಾಗಿತ್ತು, ಅದು ಮಹಾಯಾಜಕರು ಮಾತ್ರ ಧರಿಸಿಕೊಳ್ಳಬೇಕಾಗಿತ್ತು. ಆದರೆ ಈಗ ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ಮರಣವನ್ನು ಹೊಂದಿ ಮೂರನೇ ದಿವಸದಲ್ಲಿ ಎದ್ದು ಜೀವಂತನಾಗಿ ಪರಲೋಕಕ್ಕೆ ಏರಿ ಹೋದ್ಮೇಲೆ ಈಗ ನಮಗೂ ಆ ಭಾಗ್ಯ ಇದೆ ಪ್ರಿಯರೇ. ನಾವು ಕೂಡ ಪರಲೋಕಕ್ಕೆ ಹೋದ್ರೆ ಈ ಅಂಗಿಯನ್ನ, ಈ ಮಹತ್ವವುಳ್ಳ ಅಂಗಿಯನ್ನ, ಈ ಬೆಲೆ ಬಾಳತಕ್ಕಂಥ ಅಂಗಿಯನ್ನ, ಈ ಮಹಿಮೆಯುಳ್ಳ ಅಂಗಿಯನ್ನ ನಾವು ಕೂಡ ಧರಿಸಿಕೊಳ್ಳಬಹುದು. ಈ ಲೋಕದಲ್ಲಿ ನಾವು ಧರಿಸಿಕೊಳ್ಳೋದಕ್ಕಾಗೋದಿಲ್ಲ, ಆದರೆ ಪರಲೋಕಕ್ಕೆ ಹೋಗ್ಬೇಕು. ಇದನ್ನು ನಾವು ಧರಿಸಿಕೊಳ್ಳಬೇಕಾದ್ರೆ ಪರಲೋಕಕ್ಕೆ ಹೋಗ್ಬೇಕು. ಪರಲೋಕದಲ್ಲಿ ನಮ್ಮೆಲ್ಲರಿಗೂ, ಒಬ್ರಿಗಿಬ್ರಿಗೆಲ್ಲ, ಆಗ ಬರೀ ಯಾಜಕರು ಮಾತ್ರ ಧರಿಸಿಕೊಳ್ತಿದ್ರು. ಆದರೆ ಈಗ ಯಾರ್ಯಾರೆಲ್ಲ ಆತನ ನಂಬಿರ್ತಾರೋ ಅವರೆಲ್ಲರಿಗೂ ಯೇಸು ಸ್ವಾಮಿ ಈ ಅಂಗಿಯನ್ನು ಕೊಡೋದಕ್ಕೆ ಸಿದ್ಧವಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ನೀವು ನಾವು ಈ ಅಂಗಿಯನ್ನು ಧರಿಸಿಕೊಳ್ಳೋದಕ್ಕೆ, ಇಂಥ ಮಹಿಮೆಯುಳ್ಳ, ಮಹತ್ವವುಳ್ಳ, ಘನತೆಯುಳ್ಳ ಅಂಗಿಯನ್ನು ಧರಿಸಿಕೊಳ್ಳೋದಕ್ಕೆ ನಾವು ಯೋಗ್ಯರಾಗಿದ್ದೀವ, ಸಿದ್ಧರಾಗ್ತಿದ್ದೀವ? ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ಸಿದ್ಧನ ಪ್ರಿಯರೇ? ಯೇಸು ಕ್ರಿಸ್ತನ ರಕ್ತದಲ್ಲಿ ನಮ್ಮನ್ನು ತೊಳೆದುಕೊಳ್ಳೋದಾದರೆ ನಮಗೆ ನಿಶ್ಚಯ ಅಲ್ಲಿ ಈ ಅಂಗಿ ನಮಗೆ ಕೊಡಲ್ಪಡ್ತಿದೆ ಪ್ರಿಯರೇ. ಈ ಅಂಗಿನ ಧರಿಸಿಕೊಂಡ್ರೆ ಇದರ ಮಹತ್ವನೇ ಬೇರೆ, ಇದರ ಘನತೆಯೇ ಬೇರೆ ಇರ್ತದೆ ಪ್ರಿಯರೇ. ಆ ಘನತೆ ಉಳ್ಳ ಅಂಗಿಯನ್ನು ಧರಿಸಿಕೊಳ್ಳೋದಕ್ಕೋಸ್ಕರ ಯೇಸು ಸ್ವಾಮಿ ನಮ್ಮೆಲ್ಲರಿಗೂ ಆಹ್ವಾನ ಮಾಡ್ತಾನೆ. ಎಲ್ಲರಿಗೂ, ಎಲ್ಲರಿಗೂ, ಎಲ್ಲರಿಗೂ ನೀವಿದ್ದ ಸ್ಥಿತಿಯನ್ನು ಬಿಟ್ಟು ನಿಮ್ಮ ಜೀವಿತಗಳನ್ನು ಬದಲಾಯಿಸಿಕೊಂಡು ಕರ್ತನ ಕಡೆಗೆ ಬರೋದಾದ್ರೆ ಕರ್ತನ ಖಂಡಿತಲೂ ನಿಮಗೂ ಈ ಅಂಗಿಯನ್ನು ಕೊಡುವಂತಂದರೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ಸ್ವಾಮಿ. ಕರ್ತನೆ, ವಿಶೇಷವಾಗಿ ಕರ್ತನೆ, ಅಂದು ಕರ್ತನೆ ಬಾಲಕನಾದ ಸಮುವೇಲನಿಗೆ ಕರ್ತನೆ ನಾರುಮಡಿ ಅಂಗಿಯನ್ನು ಕೊಟ್ಟು ಸ್ವಾಮಿ ಆತನ ನಿನ್ನ ಸನ್ನಿಧಿಯಲ್ಲಿ ಸೇರಿಸಿಕೊಂಡ್ರಿ ಸ್ವಾಮಿ. ಇವತ್ತು ಕೂಡ ಕರ್ತನೆ ಈ ವಾಕ್ಯವನ್ನು ಧ್ಯಾನ ಮಾಡುವಂಥ ಪ್ರತಿಯೊಬ್ಬರು ಕೂಡ ಕರ್ತನೆ ಅಪ್ಪ ಪರಲೋಕದಲ್ಲಿ ನೀವು ಕೊಡುವ ಅಂಗಿಯನ್ನು ಧರಿಸಿಕೊಳ್ಳೋದಕ್ಕೆ ಕರ್ತನೆ ತಮ್ಮನ್ನು ಸಿದ್ಧಪಡಿಸಿಕೊಳ್ಳುವಾಗೆ ಕೃಪೆ ಕೊಡ್ರಿ, ಸಹಾಯ ಮಾಡಬೇಕಾಗಿ ಕೇಳಿಕೊಳ್ತೀವಿ ಸ್ವಾಮಿ. ನಮ್ಮೊಬ್ಬೊಬ್ರಿಗೂ ಕರ್ತನೆ ಆ ಪರಿಶುದ್ಧವಂತ ಮಹತ್ವವುಳ್ಳಂಥ ಅಂಗಿಯನ್ನು ಕೊಡೋದಕ್ಕೆ ನೀವು ಸಿದ್ಧರಾಗಿದ್ದೀರ ಸ್ವಾಮಿ. ಅದನ್ನು ಹೊಂದಿಕೊಳ್ಳೋದಕ್ಕೆ ನಾವು ಸಿದ್ಧ ಮಾಡಿಕೊಂಡು ಸ್ವಾಮಿ, ನಮ್ಮ ನಾವೇ ಸಿದ್ಧ ಮಾಡಿಕೊಂಡು ಶುದ್ಧಿ ಮಾಡಿಕೊಂಡು ನಿಮ್ಮ ಬಳಿ ಬರೋದಕ್ಕೆ ಕೃಪೆ ಕೊಡಬೇಕಾಗಿ, ಸಹಾಯ ಮಾಡಬೇಕಾಗಿ, ಪರಿಶುದ್ಧಾತ್ಮನ ನಡೆಸಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಮತ್ತೊಂದು ಸಲ ವಂದನೆ ಸಲ್ಲಿಸ್ತೇನೆ. ಈ ವಾಕ್ಯಗಳನ್ನ ಚೆನ್ನಾಗಿ ಧ್ಯಾನ ಮಾಡಿರಿ, ಪ್ರಾರ್ಥನಾ ಮನವಿಗಳೇನಿದ್ರೆ ನಮ್ಮಲ್ಲಿ ಹಂಚಿಕೊಳ್ಳ್ರಿ, ಮತ್ತು ನೀವು ನಮಗಾಗಿ ಕೂಡ ಹೆಚ್ಚಾಗಿ ನೀವು ಪ್ರಾರ್ಥನೆ ಮಾಡಿರಿ. ದೇವರ ಜ್ಞಾನದಿಂದ, ದೇವರ ವಾಕ್ಯದಿಂದ ತಮ್ಮನ್ನು ತುಂಬಿಸಿದ್ರೆ ನಾವು ಇನ್ನೂ ಅಧಿಕವಾಗಿ ನಿಮಗೆ ವಾಕ್ಯಗಳನ್ನ ಹಂಚೋದಕ್ಕೆ ಸಹಾಯವಾಗ್ತದೆ. Praise the Lord. God bless you. Amen.